ಕೊಲೆ ಪ್ರಕರಣದಲ್ಲಿ darshan ಅವರು ಜೈಲ್ ಪಾಲಾಗಿದ್ದಾರೆ. ಇದು ಎಲ್ಲರನ್ನ ಕೂಡ ಡಿಸ್ಟರ್ಬ್ ಮಾಡಿದೆ. ಕನ್ನಡ ಚಿತ್ರರಂಗವನ್ನಾಗಿರ್ಬೋದು, ಅವರ ಅಭಿಮಾನಿಗಳನ್ನಾಗಿರ್ಬೋದು, ಎಲ್ಲರನ್ನ ಕೂಡ ಡಿಸ್ಟರ್ಬ್ ಮಾಡಿರುವಂಥದ್ದು. ಈ ವಿಚಾರವಾಗಿ ಎಲ್ಲರೂ ಅವರದ್ದೇ ಆದಂತ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಈಗ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕನ್ನಡ ಚಿತ್ರರಂಗದ ಖ್ಯಾತ ನಟಿ Bhavana Ramanna ಅವರಿದ್ದಾರೆ. ಅವರನ್ನ ಮಾತಾಡಿಸ್ತೀನಿ. ನಮ್ ನಮಸ್ತೆ.
ನಮಸ್ತೆ, thank you.
ಈ ಒಂದು ಪ್ರಕರಣ ಅಫ್ಕೋರ್ಸ್ ನಿಮ್ಮ ಗಮನಕ್ಕಿರುತ್ತೆ. ಏನಾಗಿರ್ಬೋದು, ಏನಾಗಿದೆ, ಏನಾಗ್ತಿದೆ ಅನ್ನೋದು ಬಹುಶಃ ಮಾಧ್ಯಮಗಳನ್ನ ಅಲ್ಲಿ ನೋಡ್ತಾ ಇರ್ತೀರಾ, ನಿಮ್ಮ ಗಮನಕ್ಕಿರುತ್ತೆ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಪರ ವಿರೋಧ ಯಾವುದೂ ಇಲ್ಲದ ಒಂದು ಅಭಿಪ್ರಾಯ ಏನು?
ಕಹಿಯಾದ ಘಟನೆ.
ಈ ವಿಚಾರವಾಗಿ ಹೇಳ್ತಾ ಇದ್ರಿ, ಏನು ನಿಮ್ಮ ಅಭಿಪ್ರಾಯ? ಚೆರಿಶ್ ಮಾಡುವಂಥದ್ದಂತೂ ಅಲ್ಲ ಅಂತ.
ಖಂಡಿತವಾಗ್ಲೂ ಅಲ್ಲ, it is not cherishable. ಹಿಂಸೆ ಆಗುತ್ತೆ ನಮಗೆ, ಮಾನಸಿಕವಾಗಿ ನಮಗೂ ಹಿಂಸೆ ಆಗುತ್ತೆ. ಮತ್ತು it's very easy to judge. ಅಂದರೆ ನಾವು ಆ ಜಾಗದಲ್ಲಿ ಇಲ್ಲದೆ ಬೇರೆ ದೂರದಿಂದ ನೋಡಿಕೊಂಡು ಹೀಗಾಗ್ಬೋದಿತ್ತು, ಹಾಗ್ಬೋದಿತ್ತು, ಅದು ಹೇಳೋಕ್ಕೆ ತುಂಬ ಸುಲಭ. ನನ್ನ ವಿಷಯದಲ್ಲಿ ನಾನು ಸ್ವಲ್ಪ ಎಲ್ಲ ಕಡೆನೂ ಜಗಳ ಮಾಡ್ತೀನಿ ಜಗಳ ಮಾಡ್ತೀನಿ ಅಂತಲೇ ಹೇಳ್ತಾ ಇರ್ತಾರೆ. ಅಂದರೆ ಆರ್ಗ್ಯುಮೆಂಟ್ ಮಾಡೋದು ಸ್ವಲ್ಪ ಜಾಸ್ತಿ ನಾನು. ಯಾವ ವಿಷಯಕ್ಕಂತ ಹೇಳಿದ್ರೆ, ಇವಾಗ ಎಲ್ಲೋ ಟ್ರಾವೆಲ್ ಮಾಡ್ತಿರ್ತೀವಿ, ಜನರ ಜೊತೆಗಲ್ಲ, I been with the passengers always. ಒಂದೊಂದು ಸತಿ ಪಾಪ್ಯುಲರ್ ಇದೀವಂತಾನೆ we are targeted. ಅದೆಲ್ಲದು ಸರ್ವೇ ಸಾಮಾನ್ಯ ಅದು. ಯಾಕಂದರೆ not that ಪ್ರತಿಯೊಬ್ಬರು ಯಾರೋ ಒಬ್ಬರು ತುಂಬ ಪಾಪ್ಯುಲರ್ ಆಗಿದ್ದಾರೆ, ಬೆಳೆದಿದ್ದಾರೆ, ಅವ್ರನ್ನ ನೋಡಿ ಎಲ್ಲರೂ ಖುಷಿ ಪಡ್ತಾರಂತಲ್ಲ. ಕೆಲವ್ರಿಗೆ ಇಷ್ಟ ಆಗದೆ ಇರೋದು ಇರುತ್ತೆ ಅದು. They may not be able to accept it. ಆಗ they may do something, ಅದು ಪ್ಲೆಸೆಂಟ್ ಆಗಿರಲ್ಲ. ಆ ಥರದ್ದೆಲ್ಲ ಆ ಥರದ್ದು ನಡೀತಾನೆ ಇರುತ್ತೆ. ಅದು ಸರ್ವೇ ಸಾಮಾನ್ಯ ಅಲ್ಲ ಅದು. ನೀವು ನಿಮಗೆ ನಂದೊಂದು ಧಾರವಾಡದ ಹುಬ್ಳಿದೋ ಏನೋ ಸಿದ್ದರಾಮಯ್ಯ ಸರ್ನ ಹೋದಾಗ ನೋಡೋದಾಗ ಅವಾಗೊಂದಾಗಿದೆ. He just simply did that. ಇವಾಗಲೂ ಹೋಗಿ ನೋಡಿ ನೀವು. ಆಮೇಲೆ ನನ್ನ ಅಸಿಸ್ಟೆಂಟ್, ಮೇಡಮ್ ಎಲ್ಲ ಕ್ಯಾಮ್ರಾ ಇದೆ, ಹುಷಾರು ಮೇಡಮ್, ಏನು ಮಾತಾಡಬೇಡಿ, ಏನು ಮಾತಾಡಬೇಡಿ. ಯಾಕೇನು ಮಾತಾಡಬಾರ್ದು? ಆ ಪೊಲೀಸವರು ಸುಮ್ಮನೆ he just targeted me. Target ಮಾಡಿಬಿಟ್ಟು ಇಲ್ಲಿ ನಿಂತ್ಕೊಂಡ್ಬೇಡಿ, ಅಲ್ಲಿ ನಿಂತ್ಕೊಂಡ್ಬೇಡಿ, ಅಲ್ಲಿ ಫೋನಲ್ಲಿ ಮಾತಾಡಬೇಡಿ. ಸೊ it happens ಅದು. ಬಟ್ ಸರ್ವೇ ಸಾಮಾನ್ಯ ಆಗಬಾರ್ದು ಅದು, ಆಯಿತಾ? ಯಾಕಂದರೆ ನಾವೇನು ಅವ್ರಿಗೆ ತೊಂದರೆ ಕೊಟ್ಟಕ್ಕೆ ಹೋಗಿರಲ್ಲ. ಆಮೇಲೆ ನಾರ್ಮಲಿ ಕಲಾವಿದರು ಮತ್ತು ಪಾಪ್ಯುಲರ್ ನಮ್ಗೆ ಗೊತ್ತಿರುತ್ತೆ ನಾವು ಪಾಪ್ಯುಲರ್ ಇದ್ದೀವಿ ಅಂತ. I don't want to be a nuisance anywhere. ಆ ಸೂಕ್ಷ್ಮತೆ ನಮ್ಗೆ ಇಲ್ದೇ ಮತ್ತು ಕಲಾವಿದರಾಗಿರ್ತೀವ? ಯಾವುದೇ ಜಾಗಕ್ಕೆ ಹೋದ್ರೂ ತುಂಬ ದೊಡ್ಡವರಾದರೆ ಬೇರೆ ಥರ. ಈಗ ನಾವೆಲ್ಲ ಹೋಗ್ಬಿಟ್ರೆ ತುಂಬ ಜನ ಖುಷಿನೂ not that ಖುಷಿ ಪಡಲ್ಲ ಅಂತಲ್ಲ, ಖುಷಿನೂ ಪಡ್ತಾರೆ. ಬಟ್ ಈ ಥರದ್ದು ಇರುತ್ತೆ. ಇಟ್ ಒಂದು ಸತಿಗೆ ಅದು ಒಂಥರ it hurts you, ಮರ್ಯಾದೆ ಹೋಗುತ್ತೆ, ಹ್ಯುಮಿಲಿಯೇಟ್ ಆಗುತ್ತೆ, ಆಲ್ that happens.
ಈ ಸೆಲೆಬ್ರಿಟಿ ಅನ್ನೋ ಟೈಟಲ್ ಇದೆಯಲ್ಲ, ಅದನ್ನ ಉಳಿಸ್ಕೊಳ್ಳೋದು ಅಥವಾ ಬ್ಯಾಲೆನ್ಸ್ ಮಾಡೋದು ಅಥವಾ ಅದನ್ನ ಕಾಪಾಡ್ಕೊಳ್ಳೋದು ಎಷ್ಟು ಕಷ್ಟ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.